ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಮೂರನೇ ತರಗತಿ ನಲಿ ಕಲಿ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ 1ರ ಒಂದು ಉತ್ತರಗಳು ನೋಡ್ತಾ ಇದೀವಿ. ಅದೇ ತೆರನಾಗಿ ನಾನು ಈ ಒಂದು ನಲಿಕಲಿಯ ಅಭ್ಯಾಸದ ಪಠ್ಯಪುಸ್ತಕಗಳಕ್ಕೆಲ್ಲ ನಾನು ವೇಗವಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ನಿಮಗೇನು ಅರ್ಥ ಆಗ್ಲಿಲ್ವಾ, ನಿಮ್ಮ ಪೇರೆಂಟ್ಸ್ನ ಸಹಾಯ, ನಿಮ್ಮ ತಂದೆ ತಾಯಿಯ ಸಹಾಯ ಪಡ್ಕೊಂಡು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡಿ, ಓಕೆನಾ? ಅದೇ ರೀತಿಯಾಗಿ ಮೂರನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ, ಇಂಗ್ಲಿಷ್, ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿದ್ದ ವಿಡಿಯೋಗಳು ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಇಲ್ಲಿ ನೋಡಿ, ನನ್ನ ಕಲಿಕೆಯ ವಿಷಯಗಳಲ್ಲಿ ಎಷ್ಟೇ ವಿಷಯಗಳು ನಾವು ನೋಡ್ತೇವೆ. ಇದರಲ್ಲಿ ಮೊದಲನೇದು ಬಿಂಬ ಸೇತುಬಂಧ ಅಂತಿದೆ. 1ರಿಂದ 25 ಪುಟದ ಬಗ್ಗೆ ನಾವು ಉತ್ತರಗಳಲ್ಲಿ ಪ್ರಶ್ನೆ ಹೇಳ್ತಾ ಹೋಗ್ತೇನೆ, ಅವನ್ನ ಇಲ್ಲಿ ನೋಟ್ ಮಾಡ್ತಾ ಹೋಗ್ಬೋದು, ಓಕೆನಾ? ಚಿತ್ರವನ್ನು ಗಮನಿಸು ಉತ್ತರಿಸುವಂತಿದೆ. ಓಕೆ, ಇಲ್ಲಿ ನೋಡಿ, ಚಿತ್ರ ಹೆಸರು ಕೇಳಿದ್ರೆ ಇದನ್ನ ಬರೆದಿದ್ದೇನೆ ಇಲ್ಲಿ, ಬಿದಿರಿನ ಸ್ಟೂಲ್ ಅಂತಕ್ಕಂಥದ್ದು. ಇದನ್ನ ಹೆಂಗ್ ತಯಾರು ಮಾಡ್ತಾರೆ ಅಂದ್ರೆ ಬಿದಿರು ಹಗ್ಗದಿಂದ ತಯಾರು ಮಾಡ್ತಾರೆ ಅಂತಕ್ಕಂಥದ್ದು ಬರೆದಿದ್ದೀನಿ. ಇದಲ್ಲದೆ ಇನ್ಯಾವ ಬಿದಿರಿಂದ ಹಗ್ಗದಿಂದ ತಯಾರು ಮಾಡ್ತಕ್ಕಂಥ ಸಾಮಾನು, ಬಿದಿರಿಂದ ವಸ್ತುವಿಂದ ಹೆಂಗ ಸಾಮಾನುಗಳು ತಯಾರು ಮಾಡ್ತಾರ ಅಂತ ಇಲ್ಲಿ ಕೇಳಿದ್ರೆ 2 ಬರೀರಿ ಅಂತಂದ್ರೆ ನಾ ಇಲ್ಲಿ 3 ಬರೆದೇನೆ. ಅದ್ರಲ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ ಇನ್ನ 2 ಬರೆದ್ರೆ ಸಾಕು. ಇಲ್ಲಿ ಕರವಸ್ತ್ರ ಯಾವ್ದಕ್ಕೆ ಉಪಯೋಗಿಸ್ತೀವಿ ಅಂತಕ್ಕಂಥದ್ದು ಇಲ್ಲಿ ಕೇಳಿದ್ದಾರೆ, ಓಕೆನಾ? ಟಿಕ್ ಹಾಕಿರೋವೆಲ್ಲ ಕರವಸ್ತ್ರ ಬಳಕೆ ಮಾಡಿರ್ತಕ್ಕಂಥದ್ದು, ರಾಂಗ್ ಹಾಕಿರೋ ಕರವಸ್ತ್ರ ಬಳಸೋದಿಲ್ಲ ಅಂತಕ್ಕಂಥದ್ದು. ಉದಾಹರಣೆ ನಾನು ಹೇಳಿದಾದ್ರೆ ಇಲ್ಲಿ, ನೀನು ಸ್ನೇಹಿತನೊಂದಿಗೆ ಆಟ ಆಡುವಾಗ ಅವನಿ ಅವಳಿಗೆ ಸೀನು ಬಂದ್ರೆ ಏನ್ ಮಾಡ್ತೀವಿ, ಕರವಸ್ತ್ರ ಬಳಕೆ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಇವೆಲ್ಲವೂ ಕೂಡ ಕರವಸ್ತ್ರ ಬಳಸಿದೆ, ಟಿಕ್ ಹಾಕಿದ್ದೀನಿ, ಕರವಸ್ತ್ರ ಬಳಸಲಾರು ರಾಂಗ್ ಮಾರ್ಕ್ ಹಾಕಿದ್ದೀನಿ, ಓಕೆನಾ? ರೈಟ್. ಅಂತ ನೋಡಿ, ಇಲ್ಲಿ ನೋಡಿ, ಉದಯಿಸುವ ಸೂರ್ಯನ ಚಿತ್ರ ಬಿಡಿಸಿ ಬಣ್ಣ ತುಂಬು ತರಗತಿಯಲ್ಲಿ ಪ್ರದರ್ಶಿಸುವಂತಿದೆ. ಇದರಲ್ಲಿ ನೋಡಿ ಒಂದು ಡ್ರಾಯಿಂಗ್ ತೋರಿಸ್ತಾ ಇದ್ದೀನಿ, ಅದರಲ್ಲಿ ಈ ರೀತಿಯಾಗಿ ನೀವು ಚಿತ್ರ ಬಿಡಿಸ್ಬೋದು, ಓಕೆನಾ? ಕಾಣ್ತಾ ಇದೆಯಾ? ರೈಟ್. ಅಲ್ಲ ಅಂತ ನೋಡಿ, ಇಲ್ಲಿ ನೋಡಿ, ಇಲ್ಲೇನ್ ಕೊಟ್ಟಿದ್ದಾರೆ ಅಂದ್ರೆ ಹೆಜ್ಜೆ ಗುರುತು ಅಂತ ಗುರುತಿಸಬೇಕಾಗುತ್ತೆ. ಕೋತಿ ಹೆಜ್ಜೆ ಗುರುತು ಯಾವುದು? ಇಲ್ಲಿ ನೋಡಿ ಗುರುತಿಸಿದ್ದೀನಿ ನಿಮಗೆ, ಓಕೆನಾ? ಬೆಕ್ಕಿನ ಹೆಜ್ಜೆ ಗುರುತು ಇಲ್ಲಿ ನೋಡ್ತೇವೆ, ಆನೆ ಹೆಜ್ಜೆ ಗುರುತು ಇಲ್ಲಿ ನೋಡ್ತೇವೆ, ಹೆಜ್ಜೆ ಗುರುತನ್ನು, ಮೇಕೆ ಹೆಜ್ಜೆ ಗುರುತು ಇಲ್ಲಿ ನೋಡ್ತೇವೆ, ಇದು ಕೋಳಿ ಹೆಜ್ಜೆ ಗುರುತು ಈ ರೀತಿಯಾಗಿರ್ತದೆ, ಓಕೆನಾ ಮಕ್ಕಳೇ? ಸರಿ, ಮುಂದಿನ ನೋಡ್ತಗೊಂಡ್ವಾ ನೋಡಿ ಮಕ್ಕಳೇ, ಇಲ್ಲೇನ್ ಕೊಟ್ಟಿದ್ದಾರೆ ಅಂದ್ರೆ ಚಿತ್ರವನ್ನು ಗಮನಿಸ್ತಕ್ಕಂಥದ್ದು, ಸನ್ನಿವೇಶಕ್ಕೆ ತಕ್ಕಂತೆ ನೀವು ಟಿಕ್ ಹೊಡಿಬೇಕಾಗತ್ತೆ. ಇಲ್ಲಿ ನೋಡಿ, ನೀವು ಬಸ್ಸಿನಲ್ಲಿ ವೃದ್ಧ ನಿಂತಿರುವ ಹಾಗೂ ಯುವಕರು ಕುಳಿತಿರುವವರು, ಅವಾಗ ಏನ್ ಮಾಡ್ತೀರಾ? ಬಸ್ನಲ್ಲಿ ವೃದ್ಧ ಬಂದ್ರೆ ಏನ್ ಮಾಡ್ತೀರಾ? ಅವಾಗ ಏನ್ ಮಾಡ್ತೀವಿ? ಸೀಟನ್ನು ಬಿಟ್ಕೊಡ್ತೀವಿ ಅವರಿಗೆ, ವೃದ್ಧರಿಗೆ, ವಯಸ್ಸಾದವರಿಗೆ ಬಸ್ನಲ್ಲಿ, ಓಕೆನಾ? ಅದೇ ರೀತಿಯಲ್ಲಿ ಬ್ಯಾಂಕ್ ಕೌಂಟರ್ನ ಸಾಲಿನ ಕೊನೆ ಚಿಕ್ಕ ಮಗುವನ್ನು ಎತ್ತಿಕೊಂಡ ನಿಂತ ಮಹಿಳೆ ಇರ್ತಾಳೆ, ಲಾಸ್ಟ್ ನಿಂತಿರ್ತಾಳೆ. ನಾವೇನ್ ಮಾಡ್ತೀವಿ? ಸ್ಥಳವನ್ನು ಬಿಟ್ಕೊಟ್ಟು ಅವ್ರಿಗೆ ಬಿಟ್ಕೊಡ್ತೇವೆ, ಸೀಟ್ ಬಿಟ್ಕೊಡ್ತೇವೆ. ಅದ ನಂತರ ಇಲ್ಲಿ ನೋಡಿ, ಅಪಾಯ ಆಘಾತ ಸನ್ನಿವೇಶಗಳನ್ನು ಕಂಡಾಗ, ಸನ್ನಿವೇಶ ಕಂಡಾಗ ಏನ್ ಮಾಡ್ತೀವಿ ನೀನು ಅಂದ್ರೆ 112 ಸಹಾಯವಾಣಿಗೆ ಕರೆ ಮಾಡಿ ತಿಳಿಸುವೆ ಅಂತಕ್ಕಂಥ ಟಿಕ್ ಹಾಕಿದ್ದೀನಿ. ಓಕೆ, ನೀವೆಲ್ಲ ಆಪ್ಷನ್ ಕೊಟ್ಟಿದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ನಾನು ಟಿಕ್ ಹಾಕ್ಬೇಕಾಗುತ್ತೆ. ಆನಂತರ ಇಲ್ಲಿ ನೋಡಿ, ವಿಶೇಷ ಚೇತನವುಳ್ಳ ವ್ಯಕ್ತಿಯೊಬ್ಬ ರಸ್ತೆ ದಾಟುತ್ತಿರುವಾಗ, ರಸ್ತೆ ದಾಟುತ್ತಿರ್ತಾನೆ ಅನ್ಕರಿ, ನೀವೇನ್ ಮಾಡ್ತೀರಾಗ ರಸ್ತೆ ದಾಟಿಸಲು ಸಹಾಯ ಮಾಡುವೆ, ಹೌದಾ? ಆದ ಕಾರಣ ಇಲ್ಲಿ ಟಿಕ್ ಹಾಕಿದ್ದೀನಿ. ಸಹಾಯಕ್ಕಾಗಿ ಹಿರಿಯರಲ್ಲಿ ಕೋರುವೆ ಅಂತಕ್ಕಂಥ ಇವೆಲ್ಲ 3 ಆಪ್ಷನ್ ಕೂಡ ನಾನು ಇದನ್ನು ಟಿಕ್ ಹಾಕಿದ್ದೀನಿ.
ಓಕೆ, ಅಂತ ನೋಡಿ, ಚಿತ್ರಗಳನ್ನು ಗಮನಿಸು, ಅವುಗಳಿಂದ ನಮಗೆ ಸಹಾಯವಾಗುವ ಸಂದರ್ಭಗಳಿಗೆ ಗೆರೆ ಎಳೆ ಅಂತಿದೆ. ಓಕೆನಾ? ಸೊ ಇಲ್ಲಿ ನೋಡಿ, ಆ ಪಟ್ಟಿದೆ, ಬಾ ಪಟ್ಟಿದೆ. ಇಲ್ಲಿ ಆಂಬ್ಯುಲೆನ್ಸ್ ಇದೆಯಲ್ಲ, ಇದು ಗಾಯಾಳು ಅಥವಾ ರೋಗಿಗಳನ್ನು ಆಸ್ಪತ್ರೆಗೆ ಸಾಗಿಸಲು ಇದು ಆಂಬ್ಯುಲೆನ್ಸ್ ಬಳಸ್ತೇವೆ. ಇಲ್ಲಿ ನೋಡಿ, ಇದೇನಿದೆ ಇಲ್ಲಿ 102 ಡಯಲ್ ಮಾಡ್ತೇವೆ. ಇದನ್ನು ಬೆಂಕಿ ಆಘಾತಗೊಂಡಾಗ ತುರ್ತು ಸೇವೆಗೆ ಫೈರ್ ಇಂಜಿನ್ ಬಳಸ್ತೇವೆ. ಓಕೆನಾ? ಇದು ಏನಿದೆ ಅಂದ್ರೆ 1098 ಯಾವ್ದಕ್ಕಂದ್ರೆ ಸಹಾಯದ ಅಗತ್ಯವಿದ್ದ ಮಕ್ಕಳಿಗೆ ತುರ್ತು ಸೇವೆಗೆ ಅಂತಕ್ಕಂಥ ಬಳಸ್ತಾ ಹೋಗ್ತೇವೆ. ಅದಂದ್ರೆ ಇದು ನೋಡಿ, ಈ ಚಿತ್ರ ನೋಡಿ, ದುಡಿಮೆ ಬೇಡ ಶಿಕ್ಷಣ ಬೇಕು ಅಂತಕ್ಕಂಥದ್ದೆಲ್ಲ. ಇದು ಯಾವುದಕ್ಕೆ ಅಂದ್ರೆ ದುಡಿಯುತ್ತಿರೋ ಮಕ್ಕಳನ್ನು ಶಾಲೆಗೆ ಕರೆತರುವುದಕ್ಕೆ ಈ ಚಿತ್ರವನ್ನು ಬಳಸ್ತೇವೆ. ಅದಾಂತರ ಪೊಲೀಸ್ ಚಿತ್ರ ಇದೆ ನೋಡಿ, 112 ಅಂತಕ್ಕಂಥದ್ದು. ಯಾವ್ದಕ್ಕೆ ಬಳಸ್ತೇವೆ ಅಂದ್ರೆ ಎಲ್ಲಾ ರೀತಿಯ ತುರ್ತು ಸಂದರ್ಭಗಳಲ್ಲಿ ಸಹಾಯಕವಾಗಿ ಇದನ್ನ ಬಳಸ್ತಾ ಹೋಗ್ತೇವೆ. ಓಕೆನಾ? ಮುಂದೆ ನೋಡೋದಾದ್ರೆ ಏಳನೇ ನೋಡಿ, ಚಿತ್ರ ಗಮನಿಸಿ, ಸಸ್ಯ ಬೆಳವಣಿಗೆ ಹಂತಗಳನ್ನು ಖಾಲಿ ಚೌಕದಲ್ಲಿ ಅನುಕ್ರಮ ಸಂಖ್ಯೆಯಲ್ಲಿ ಬರೆಯಿರಿ ಅಂತಿದೆ. ಇಲ್ಲಿ ಬೇರೆ ಬೇರೆ ಚಿತ್ರ ಉಲ್ಟಾ ಪಲ್ಟಾ ಕೊಟ್ಟಿದೆ, ನಾವು ಸೀದಾ ಬರೀಬೇಕು. ಮೊದಲು ಬೀಜ ಬೀಸ್ತೇವೆ, ಅದಾಂತರ ಏನ್ ಮಾಡ್ತೀವಿ ಅಂದ್ರೆ ಅದು ಮೊಳಕೆ ಹೊಡಿತದೆ ಸಸ್ಯ ಅಂತಕ್ಕಂಥದ್ದು. ಅದಾಂತರ ಮೊಗ್ಗು ಆಗ್ತದೆ, ಅದಾಂತರ ಇಲ್ಲೇನಾಗ್ತದೆ ಬೆಳೆಯುವ ಸಸ್ಯ ಅಂತಕ್ಕಂಥದ್ದು. ಇದೆಲ್ಲ ಪಾಯಿಂಟ್ ಪಾಯಿಂಟ್ ವೈಸ್ ಬರೋದಿಲ್ಲ. ಇಲ್ಲಿ ಒಂದನೇ ಪಾಯಿಂಟ್ ಬೀಜ ಅಂತಕ್ಕಂಥದ್ದು ಇಲ್ಲಿ ಬರ್ರಿ, ಎರಡನೇ ಪಾಯಿಂಟ್ ಇದೆಯಲ್ಲ ಮೊಳಕೆ ಹೊಡೆದ ಸಸ್ಯ ಅಂತಕ್ಕಂಥದ್ದು ಇಲ್ಲಿ ಬರ್ರಿ, ಮೂರನೇ ಪಾಯಿಂಟ್ ಇದೆಯಲ್ಲ ಮೊಗ್ಗೆಗಳಿರುವ ಸಸ್ಯ ಅಂತಕ್ಕಂಥದ್ದು ಇಲ್ಲಿ ಬರ್ರಿ, ಆನಂತರ ಬೆಳೆದಿರುವ ಸಸ್ಯ ಅಂತಕ್ಕಂಥದ್ದು ಇಲ್ಲಿ ಬರೀತಾ ಹೋಗಿ. ಓಕೆನಾ? ರೈಟ್. ಆ ನಂತರ ಎಂಟನೇ ನೋಡಿ, ಚಿಂಟುವಿಗೆ ಹಸಿವಾಗಿದೆ, ಅನ್ನ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ವೃತ್ತ ಹಾಕಿ ಗುರುತಿಸಲು ಅವನಿಗೆ ಸಹಾಯ ಮಾಡುವೆಯಾ ಅಂತ ಕೇಳಿದ್ರೆ, ಇಲ್ಲಿ ನೋಡಿ, ಅನ್ನಕ್ಕೆ ಯಾವ್ಯಾವ ಏನ್ ಬೇಕಾಗುತ್ತೆ ಅಂದ್ರೆ ನೀರ್ ಬೇಕಾಗುತ್ತೆ, ಗ್ಯಾಸ್ ಬೇಕಾಗುತ್ತೆ, ಗ್ಯಾಸ್ ಸ್ಟವ್ ಬೇಕಾಗುತ್ತೆ, ಅಕ್ಕಿ ಬೇಕಾಗುತ್ತೆ, ಅದರಲ್ಲಿ ಉಪ್ಪು ಹಾಕ ಮತ್ತು ಅದು ಕುಕ್ಕರ್ನಲ್ಲಿ ಇಡಬೇಕಾಗುತ್ತೆ. ಈ ರೀತಿಯಾಗಿ ಏನ್ ಮಾಡಬೇಕು ನೀವು ಯಾವ್ಯಾವ ವಸ್ತುಗಳು ಬೇಕು ಆ ವಸ್ತುಗಳನ್ನ ನೀವು ಗುರುತಿಸಬೇಕಾಗುತ್ತೆ. ಓಕೆನಾ? ಅಂತ ನೋಡಿ. ಓಕೆ, ಇಲ್ಲಿ ಒಂಬತ್ತನೇ ನೋಡಿ, ಈ ಚಿತ್ರಗಳನ್ನು ಗಮನಿಸಿ, ಇವರು ನಿಮ್ಮ ಮನೆಯಲ್ಲಿದ್ದರೆ ಚೌಕದಲ್ಲಿ ಅವರ ಹೆಸರು ಬರೆಯೇ ಅಂತ ಕೇಳಿದ್ರೆ, ನಿಮ್ಮ ಮನೆಗೆ ಅಜ್ಜಿ ಇದಾನ, ಅಜ್ಜ ಇದ್ರೆ ಸರಿ ಅಜ್ಜನ ಹೆಸರು ಬರ್ರಿ, ಇಲ್ಲಾಂದ್ರೆ ಡ್ಯಾಶ್ ಅಂತ ಹಾಕ್ಬಿಡಿ ಅಷ್ಟೇನೆ. ಅಲ್ಲಿ ಅಜ್ಜಿ ಇದಾರ, ಅಜ್ಜಿರ ಅಜ್ಜಿ ಹೆಸರು ಬರ್ರಿ, ಇಲ್ಲಾಂದ್ರೆ ಡ್ಯಾಶ್ ಅಂತ ಹಾಕಿ. ತಂದೆ ಇದ್ರೆ ತಂದೆ ಹೆಸರನ್ನ ಬರ್ರಿ, ತಾಯಿ ಇದ್ರೆ ತಾಯಿ ಹೆಸರನ್ನ ಬರ್ರಿ, ಅಣ್ಣ ಇದ್ರೆ ಅಣ್ಣನ ಹೆಸರು ಬರ್ರಿ, ಇದ್ರೆ ಸರಿ ಬರೀರಿ, ಇಲ್ಲಾಂದ್ರೆ ಏನ್ ಮಾಡ್ತೀರಾ ಒಂದು ಡ್ಯಾಶ್ ಇಟ್ಬಿಡಿ ಅವರಲ್ಲಿ ಅಷ್ಟೇನೆ. ಓಕೆನಾ? ಅಕ್ಕನ ಹೆಸರು ಬರ್ರಿ, ತಮ್ಮನ ಹೆಸರು ಬರ್ರಿ ಮತ್ತು ತಂಗಿ ಹೆಸರನ್ನು ಬರೀತಾ ಹೋಗಿ. ಅದಾದ ನಂತರ ಇಲ್ಲಿ ಕೇಳಿದ್ರೆ ನೋಡಿ, ನಿನ್ನ ಮನೆಯಲ್ಲಿ ಆಚರಿಸುವ ಹಬ್ಬಗಳ ಹೆಸರುಗಳನ್ನು ಬರೀ ಅಂತ ಕೇಳಿದ್ರೆ, ಇಲ್ಲಿ ನಿಮ್ಮ ಮನೆಗೆ ಯಾವೆಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ತೀಯಾ? ನಾಗರ ಪಂಚಮಿ, ದಸರಾ, ಯುಗಾದಿ, ಶ್ರೀರಾಮನವಮಿ ಅಂತಕ್ಕಂಥ ಬರೆದೇನೆ. ಓಕೆನಾ? ನೀವು ಬೇರೆ ಬೇರೆ ಹಬ್ಬಗಳ ಹೆಸರು ಬರೀಬೋದು, ನಿಮ್ಮ ಮನೆಯಲ್ಲಿ ಆಚರಿಸಿದ ಹಬ್ಬಗಳನ್ನು ನೀವು ಬರೀತಾ ಹೋಗ್ಬೋದು. ಓಕೆ, ಇಲ್ಲ 11 ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾರೆ, ಈ ಚಿತ್ರವನ್ನು ಗಮನಿಸು, 3-4 ವಾಕ್ಯಗಳಲ್ಲಿ ನಿನ್ನ ಅನಿಸಿಕೆ ಬರೀ. ಈ ಚಿತ್ರ ನೋಡಿ, ಈ ಚಿತ್ರ ನೋಡಿ ನಿಮ್ಗೆ ಏನ್ ಅನ್ಸದೆ ಅಂತಕ್ಕಂಥದ್ದು ನೀವು ಇಲ್ಲಿ ಬರೀತಾ ಹೋಗ್ಬೇಕಾಗುತ್ತೆ ಮಕ್ಕಳ. ನನಗೆ ಇಲ್ಲಿ ಏನ್ ಅನ್ಸದೆ ಇಲ್ಲಿ ಬರೀತಾ ಹೋಗ್ತೇನೆ ನೋಡಿ. ಇದು ಒಂದು ಅವಿಭಕ್ತ ಕುಟುಂಬ, ಇದೊಂದು ಅವಿಭಕ್ತ ಕುಟುಂಬ ಅನಿಸ್ತಾ ಇದೆ. ಇಲ್ಲಿ ಅಪ್ಪ ಮಗುವಿಗೆ ಸ್ನಾನ ಮಾಡಿಸುತ್ತಿದ್ದಾರೆ, ಇಲ್ಲಿ ಅಪ್ಪ ಇಲ್ಲಿ ಸ್ನಾನ ಮಾಡಿಸ್ತಾರೆ ಮಗುವಿಗೆ. ಓಕೆನಾ? ತಾಯಿ ಮಗುವಿಗೆ ತಲೆ ಬಾಚುತ್ತಿದ್ದಾಳೆ, ಇದು ನಾನು ನೋಡಿ ಇದು ಬರ್ತೇನೆ. ಅಜ್ಜ ಏನ್ ಮಾಡ್ತಾರೆ, ಅಜ್ಜ ಮೊಮ್ಮಗನಿಗೆ ಪುಸ್ತಕ ಜೋಡಿಸಿಕೊಡುತ್ತಿದ್ದಾರೆ, ಜೋಡಿಸ್ತಾ ಇದ್ದಾರೆ ಇಲ್ಲಿ. ಆ ನಂತರ ಅಜ್ಜಿಯು ಮೊಮ್ಮಗಳಿಗೆ ಬಟ್ಟೆ ಹಾಕುತ್ತಿದ್ದಾರೆ, ಬಟ್ಟೆ ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದು. ಮನೆ ನೋಡಲು ತುಂಬಾ ಚೆನ್ನಾಗಿದೆ, ನನಗೆ ಆ ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿದೆ ಅಂತಕ್ಕಂಥದ್ದು ನಿಮಗೆ ತಿಳಿಸಿದೀನಿ. ಓಕೆನಾ? ರೈಟ್. ಅರೆ ಮುಂದಿನ ಇದು ನೋಡ್ತೋಣ.
ಇಲ್ಲಿ ನೋಡಿ, ಸಸ್ಯದ ಭಾಗಗಳನ್ನು ಗುರುತಿಸುವಂತಿದೆ. ಓಕೆನಾ? ಈ ಸಸ್ಯದ ಭಾಗಗಳನ್ನು ಗುರುತಿಸೋಣ ನೋಡಿ ಮಕ್ಕಳೇ. ಇದನ್ನೇನಂತೀವಿ ನಾವು? ಎಲೆ ಅಂತ ಕರಿತೀವಿ, ಹೌದಾ? ಇಲ್ಲಿ ಚಿಕ್ಕದಾಗಿ ಬಿಟ್ಟಿದಲ್ಲ, ಇದೇನಿದು? ಹೂವು ಅಂತಕ್ಕಂಥದ್ದು. ಅದಾಂತರ ಇಲ್ಲಿ ಏನ್ ಬಿಟ್ಟಿದೆ? ಹಣ್ಣು ಬಿಟ್ಟಿದೆ, ಹಣ್ಣು ಅಂತಕ್ಕಂಥ ಇಲ್ಲಿ ಬರ್ತೇನೆ. ಆ ನಂತರ ಇಲ್ಲಿ ದಪ್ಪನೆ ಒಂದು ಇದೆಯಲ್ಲ, ಅದನ್ನ ನಾವು ಕಾಂಡ ಅಂತ ಕರಿತೇವೆ. ಕೆಳಗಡೆ ನೆಲದಲ್ಲಿ ಇರ್ತಕ್ಕಂಥದ್ದು ಬೇರು ಅಂತ ಕರಿತೇವೆ ಮಕ್ಕಳೇ. ಓಕೆನಾ? ಇನ್ ಚೆನ್ನಾಗಿ ಗುರುತಿಸ್ರಿ. ಅದ ನಂತರ ನಿನ್ನ ಮನೆಯ ಅಂಚೆ ವಿಳಾಸವನ್ನು ಬರೀ ಅಂತ ಕೇಳಿದ್ರೆ ನಿನ್ನ ಪೂರ್ಣ ಹೆಸರು ಬರ್ರಿ ಮಕ್ಕಳೇ, ನಿಮ್ಮ ಹೆಸರು ಬರ್ರಿ. ಅದಂತರ ಮನೆ ಹೆಸರು ಏನ್, ಮನೆಯ ನಂಬರ್ ಅಥವಾ ಮನೆ ಹೆಸರನ್ನು ಇಲ್ಲಿ ಬರೀತಾ ಹೋಗಿ. ಮನೆ ನಂಬರ್ ಇದ್ರೆ ಮನೆ ನಂಬರ್ನ ಹಾಕಿದೀನಿ. ಈ ಯಾವ ಓಣಿಯಲ್ಲಿದೆ, ಬೀದಿಯಲ್ಲಿದೆ, ಕ್ರಾಸ್ನಲ್ಲಿ, ರಸ್ತೆಯಲ್ಲಿ ಇದೆ ಅಂತಕ್ಕಂಥದ್ದು ಇಲ್ಲಿ ಬರೀತಾ ಹೋಗಿ. ನಾನು ಇಲ್ಲಿ ಶಿವ ದೇವಸ್ಥಾನ ರಸ್ತೆ ಬೀದಿ ಅಂತಕ್ಕಂಥ ಇಲ್ಲಿ ಬರ್ತೇನೆ. ನಿನ್ನ ಊರಿನ ಹೆಸರು, ನಾವು ಉದಾಹರಣೆಗೆ ನಾಗರಹಾಳು ಅಂತ ಇಲ್ಲಿ ಬರ್ತೇನೆ. ನಿಮ್ಮ ಊರಿನ ಹೆಸರನ್ನು ಬರೀತಾ ಹೋಗಿ. ತಾಲೂಕು ಹೆಸರು ಬರೀತಾ ಹೋಗಿ. ಇದು ಶಿರೂಪ ಅಂತಕ್ಕಂಥದ್ದು, ಶಿರೂಪ ಅಂತ ಇಲ್ಲಿ ಬರ್ತೇನೆ. ಜಿಲ್ಲೆ ಹೆಸರು ಬರಿತಾ ಹೋಗಿ, ಬಳ್ಳಾರಿ ಅಂತಕ್ಕಂಥದ್ದು. ಪೋಸ್ಟ್ ಎಲ್ಲಿದೆ ಅಂದ್ರೆ ನಾಗರಹಳ್ಳಿಯಲ್ಲಿದೆ ಪೋಸ್ಟ್ ಅಂತ, ಅಂಚೆ ಕಚೇರಿ ಅಂತಕ್ಕಂಥ ಅಲ್ಲೇ ಬರ್ತೇನೆ. ಪಿನ್ ಕೋಡ್ ಏನಂದ್ರೆ 583114 ಅಂತಕ್ಕಂಥದ್ದು. ಅಲ್ಲಿ ಪಿನ್ ಒಂದು ಸಹಾಯ ಪಡೆದು ನಿಮ್ಗೆ ಗೊತ್ತಾಗದ್ರೆ ನಿಮ್ಮ ಶಿಕ್ಷಕರ ಅಥವಾ ನಿಮ್ಮ ಪೋಷಕರ ಸಹಾಯ ಪಡ್ಕೋರಿ. ಓಕೆನಾ? ಅದ ಅಂತ ನೋಡಿ, ಈ ಚಿತ್ರವನ್ನು ಗಮನಿಸಿ ಉತ್ತರಿಸುವಂತಿದೆ. ಈ ಚಿತ್ರ ನೋಡಿ ಮಕ್ಕಳೇ, ಈ ಚಿತ್ರ ಕಾಣ್ತಾ ಇದೆ ನಿಮಗೆ, ರೈಟ್? ಈ ಚಿತ್ರದಲ್ಲಿ ಮಕ್ಕಳು ಯಾವ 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 ಆಟಗಳನ್ನು ಆಡುತ್ತಿದ್ದಾರೆ ಅಂತ ಕೇಳಿದ್ರೆ, ಇಲ್ಲಿ ನೋಡಿ ನಾನು ಬರ್ದೇನೆ ಇಲ್ಲಿ ಇವರು ಬ್ಯಾಡ್ಮಿಂಟನ್ ಆಡ್ತಾ ಇದ್ರೆ, ಆದ ಕಾರಣ ಇಲ್ಲಿ ಬ್ಯಾಡ್ಮಿಂಟನ್ ಅಂತಕ್ಕಂಥ ಬರ್ದೀನಿ. ಇವರು ಕಣ್ಣ ಮುಚ್ಚಾಲೆ ಆಡ್ತಾ ಇದ್ರೆ ಕಣ್ಣ ಮುಚ್ಚಾಲೆ ಅಂತಕ್ಕಂಥ ಬರ್ತೇನೆ. ಇವರು ಗಾಳಿಪಟ ಆಟ ಆಡ್ತಾ ಇದ್ರೆ ಗಾಳಿಪಟ ಆರಿಸ್ತಿದೆ ಅಂತ ಬರ್ತೇನೆ. ಆನಂತರ ನೀರಿನಲ್ಲಿ ಪೇಪರ್ ದೋಣಿ ಆಟ ಆಡ್ತಾ ಇದ್ರೆ ಅದಕ್ಕೆ ನೀರಿನಲ್ಲಿ ಪೇಪರ್ ದೋಣಿ ಅಂತ ಹೇಳಿ ಬರ್ತೇನೆ. ಓಕೆನಾ? ಆ ನಂತರ ನೀನು ಯಾವ ಆಟವನ್ನು ಆಡಿರುವೆ, ಆಡಲು ಬಯಸುವೆ, ನೀನ್ ಯಾವ ಆಟ ಆಡ್ತಿ ಮತ್ತೆ ಆಡಲು ಯಾವ ಬಯಸಿ ಅಂತ ಕೇಳಿದ್ರೆ ನಾನು ಇಲ್ಲಿ ಉದಾಹರಣೆಗೆ ಇಷ್ಟಕ್ಕೊಂದು ಬರ್ತೀನಿ. ನಿಮಗೆ ಯಾವ್ದಾದ್ರು ಇಷ್ಟ ಆದ್ರೆ ಅದನ್ನು ನೀವು ಆಯ್ಕೆ ಮಾಡಿ ಬರೀತಾ ಹೋಗಿ. ಇಲ್ಲಿ ನೋಡಿ, ಗೋಲಿ, ಬೊಗರಿ, ಕಣ್ಣ ಮುಚ್ಚಾಲೆ, ಕುಂಟೆಬಿಲ್ಲೆ, ಹಾವು ಏಣಿ ಆಟ, ಕಳ್ಳ ಪೊಲೀಸ್ ಆಟ, ಕ್ರಿಕೆಟ್, ನೀವು ಬ್ಯಾಡ್ಮಿಂಟನ್, ನಿಮ್ಗೆ ಏನಾದ್ರೂ ಬರಿತಾ ಹೋಗೋದು, ನಿಮ್ಗೆ ಯಾವ ಇಷ್ಟ ಅನ್ಸೋ ಅದು ಬರಿತಾ ಹೋಗೋದು. ಓಕೆನಾ? ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, 15ನೇದು, ಕೈ ತೊಳೆಯುವ ಹಂತಗಳನ್ನು ಅವುಗಳ ಹೇಳಿಕೆಯೊಂದಿಗೆ ನೀಡಿದೆ. ಅವು ಹೇಳಿಕೆಯೊಂದಿಗೆ ನೀಡಿದೆ. ವೃತ್ತದಲ್ಲಿ ಚಿತ್ರದ ಸಂಖ್ಯೆ ಬರೆಯುವ ಮೂಲಕ ಹೊಂದಿಸು. ಇಲ್ಲಿ ನೋಡಿ, ಈ ಚಿತ್ರ ಕೊಟ್ಟಿದ್ದಾನೆ. ಇದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರಗಳಿದ್ದಾವೆ. ಇದು ಕರೆಕ್ಟ್ ಆಗಿ ನಾವು ಸ್ಟೆಪ್ ವೈಸ್ ಬರೀತಾ ಹೋಗ್ಬೇಕು. ಮೊದಲು ನಾವೇನ್ ಮಾಡ್ಬೇಕು ಅಂದ್ರೆ ಏನ, ಕೈ ಉಜ್ಜುವಾಗ ಮೊದಲು ಕೈಯನ್ನು ಒದ್ದೆ ಮಾಡಿಕೊಳ್ಬೇಕು, ಒದ್ದೆ ಮಾಡ್ಕೋಬೇಕು. ಅದಾಂತರ ಏನ್ ಮಾಡ್ಕೋಬೇಕು ಅಂದ್ರೆ ಏನ, ಕೈಗಳಿಗೆ ಸೋಪನ್ನು ಹಚ್ಚಬೇಕು, ಚೆನ್ನಾಗಿ ಉಜ್ಜುವುದು, ಸೋಪ್ ಹಚ್ಚಿ ಚೆನ್ನಾಗಿ ಉಜ್ಜಬೇಕು. ಅದಾಂತರ ಏನ್ ಮಾಡಿ ಇದು ಆಗುತ್ತೆ ನೋಡಿ, ಇದು ಲಾಸ್ಟ್. ಇದು ಮೂರನೇ ನೋಡಿ, ಬೆರಳುಗಳ ಸಂಧಿಯಲ್ಲಿ ಉಜ್ಜಿ ತೊಳೆಯುವುದು. ನೋಡಿ, ಬೆರಳ ಸಂಧಿ ಇದ್ರೆ ಉಜ್ಜಿ ತೊಳಿತಕ್ಕಂಥದ್ದು. ಓಕೆ, ಅದಾನಂತರ ಲಾಸ್ಟ್ ಏನಂದ್ರೆ ಕೈಯಲ್ಲಿ ಸೋಪಿಲ್ಲದಂತೆ ಸ್ವಚ್ಛವಾಗಿ ತೊಳಿತಕ್ಕಂಥ, ಎಲ್ಲಿ ಸ್ವಚ್ಛ ಇಲ್ಲದಂತೆ ಚೆನ್ನಾಗಿ ತೊಳಿಬೇಕಾಗುತ್ತೆ. ಇಲ್ಲಿ ತೊಳಿತಾ ಇದ್ದಾರೆ ನೋಡಿ. ಓಕೆನಾ? ಈ ರೀತಿಯಾಗಿ ನೀವು ಗುರುತಿಸ್ತಾ ಹೋಗಿ ಮಕ್ಕಳೇ. ಅದಾನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 16ನೇದು, ಕೆಲವು ಪ್ರಾಣಿಗಳ ಚಿತ್ರಗಳನ್ನು ಕೊಟ್ಟಿದೆ, ಅನೇಕ ಪ್ರಾಣಿಗಳ ಚಿತ್ರ ಇಲ್ಲಿ ಕೊಟ್ಟಿದೆ. ಆನಂತರ ಅವು ಸಾಕು ಪ್ರಾಣಿಗಳಾಗಿದ್ದಲ್ಲಿ ಊರಿನ ಚಿತ್ರಕ್ಕೆ ಹಾಗೂ ಕಾಡು ಪ್ರಾಣಿಗಳಾಗಿದ್ದಲ್ಲಿ ಕಾಡಿನ ಚಿತ್ರಕ್ಕೆ ಗೆರೆ ಎಳೆದು ಹೊಂದಿಸು.
ಎರಡು ಆಗಿದ್ದಲ್ಲಿ ಚಿತ್ರದ ಕೆಳಗೆ ಅವುಗಳ ಹೆಸರು ಬರೆ ಅಂತ ಕೇಳಿದ್ರೆ. ನೋಡಿ ಮಕ್ಕಳಲ್ಲಿ ಇಲ್ಲಿ ಊರು ಕೊಟ್ಟಿದ್ದಾರೆ, ಇಲ್ಲಿ ಕಾಡು ಕೊಟ್ಟಿದ್ದಾರೆ. ಕಾಡು ಪ್ರಾಣಿ ಇದ್ದಲ್ಲಿ ಕಾಡಿಗೆ ನಾವು ಗುರುತಿಸ್ತಾ ಹೋಗ್ಬೇಕು, ಊರಿದ್ದಲ್ಲಿ ಊರಿನ ಪ್ರಾಣಿಗಳು ಗುರುತಿಸ್ತಾ ಹೋಗ್ಬೇಕು. ನೋಡಿ, ಕಾಡಿನಲ್ಲಿ ಏನಿರುತ್ತೆ? ಆನೆ ಇರುತ್ತೆ, ಸಿಂಹ ಇರುತ್ತೆ, ಅದಕ್ಕೆ ಗುರುತಾಕಿದೆ ನೋಡಿ. ಸಿಂಹ ಇರುತ್ತೆ, ಮತ್ತೆ ಆ ನಂತರ ಮೊಲ ಇರುತ್ತೆ, ಇಲ್ಲಿ ಚಿರತೆ ಇರುತ್ತೆ, ಹುಲಿ ಇರುತ್ತೆ, ಆ ನಂತರ ಈ ಒಂದು ಜಿಂಕೆ ಇರುತ್ತೆ, ಮತ್ತೆ ಕರಡಿ ಇರುತ್ತೆ. ಇಲ್ಲಿ ಕಾಡಿನಲ್ಲಿ ಇರ್ತಕ್ಕಂಥ ಇಲ್ಲಿ ಗುರುತಿಸಿದ್ದೀನಿ. ಇಲ್ಲಿ ಜಿರಾಫೆ ಕೂಡ ಇರುತ್ತೆ. ಅದಾನಂತರ ಊರಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಯಾವ್ಯಾವ ಅಂದ್ರೆ ಇಲ್ಲಿ ಆಕಳು ಇರ್ಬೋದು, ಎತ್ತು ಇರ್ಬೋದು, ಅಥವಾ ಕೋಳಿ ಇರ್ಬೋದು, ನಾಯಿ, ಬೆಕ್ಕು, ಜಿಂಕೆ, ಈ ರೀತಿಯಾಗಿ ನಾವೆಲ್ಲ ಗುರುತಿಸ್ತಾ ಹೋಗಿದ್ದೀನಿ ಮಕ್ಕಳೇ. ಓಕೆ, ಆ ನಂತರ ಊರಿನಲ್ಲಿ ಕಾಡಿನಲ್ಲಿ ಇರ್ತವೆ, ಊರಿನಲ್ಲಿ ಇರ್ತವೆ. ಯಾವುದಂದ್ರೆ ಹಾವು ಅಂತಕ್ಕಂಥದ್ದು ಕಾಡಿನಲ್ಲಿ ನೋಡ್ತೇವೆ, ನಮ್ಮ ಊರಿನಲ್ಲಿ ನೋಡ್ತೇವೆ. ಆದ ಕಾರಣ ಅದ್ರ ಹೆಸರು ಇಲ್ಲಿ ಬರ್ತದೆ ಮಕ್ಕಳೇ. ಮುಂದೆ ನೋಡ್ತಾ ಹೋಗೋಣ. ನೋಡಿ ಮಕ್ಕಳ, 17ನೇದು, ಚಿತ್ರಗಳನ್ನು ಗಮನಿಸು, ಕೊಟ್ಟಿರುವ ಖಾಲಿ ಜಾಗದಲ್ಲಿ ಅವುಗಳ ಯಾವ ರೀತಿಯ ಕಸ ಎಂದು ಬರೆ ಅಂತಾರೆ. ಇಲ್ಲಿ ಹಸಿ ಕಸ ಇದ್ರೆ ಇಲ್ಲಿ ಹಾಕ್ಬೇಕು, ಒಣ ತ್ಯಾಜ್ಯ ಇದ್ರೆ ಇಲ್ಲಿ ಹಾಕ್ಬೇಕು, ಪ್ಲಾಸ್ಟಿಕ್ ತ್ಯಾಜ್ಯ ಇದ್ರೆ ಇಲ್ಲಿ ಹಾಕ್ಬೇಕಾಗುತ್ತೆ. ಓಕೆನಾ? ಇದು ಒಣ ಎಲೆ ಆದ ಕಾರಣ ಇಲ್ಲಿ ಎಲ್ಲಿ ಹಾಕ್ತಿವಿ? ಇದರಲ್ಲಿ ಹಾಕ್ತಿವಿ. ಅಂದ್ರೆ ಇದು ಹಸಿ ತ್ಯಾಜ್ಯ, ಬೇಡ ಅಂತ ಹಸಿ ಇರ್ತದೆ, ಆದ ಕಾರಣ ಹಸಿ ತ್ಯಾಜ್ಯದಲ್ಲಿ ಹಾಕ್ಬೇಕು. ಓಕೆ, ಇದು ಹೆಸರನ್ನ ಗುರುತಿಸ್ತಾ ಹೋಗಿದ್ದೀನಿ. ಹಸಿ ತ್ಯಾಜ್ಯ, ಇದು ಹಸಿ ಇರ್ತದೆ ಬದನೆಕಾಯಿ ಅಂತಕ್ಕಂಥದ್ದು. ಓಕೆನಾ? ಹಸಿ ತ್ಯಾಜ್ಯದಲ್ಲಿ ಹಾಕ್ಬೇಕಾಗತ್ತೆ. ಇದು ಒಣ ತ್ಯಾಜ್ಯ, ಪೇಪರ್ ಅಂದ್ರೆ ಒಣ ಇರ್ತದೆ, ಒಣ ತ್ಯಾಜ್ಯ ಅಂತಕ್ಕಂಥದ್ದು. ಇಲ್ಲಿ ಕಟಿ ಅಂದ್ರೆ ಏನೇ ಇದು ಮುರಿದ ಸ್ಟೂಲ್, ಇದು ಒಣ ತ್ಯಾಜ್ಯ ಅಂತಕ್ಕಂಥದ್ದು. ಇದೇನಿದು ಪ್ಲಾಸ್ಟಿಕ್ ಕಾರ್, ಇದು ಪ್ಲಾಸ್ಟಿಕ್ ತ್ಯಾಜ್ಯದಲ್ಲಿ ಹಾಕ್ಬೇಕು ಅಂತಕ್ಕಂಥದ್ದು. ಹಸಿ ಟೊಮೆಟೊ ಹಣ್ಣು, ಇದು ಹಸಿ ತ್ಯಾಜ್ಯ ಅಂತಕ್ಕಂಥದ್ದು ಬರ್ದೇನೆ. ಇದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್ ತ್ಯಾಜ್ಯ ಅಂತಕ್ಕಂಥ ಇಲ್ಲಿ ಬರ್ದೇನೆ. ಬಿಸ್ಕೆಟ್ ನ ಕವರ್ ಇರ್ತದಲ್ಲ, ಅದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ತ್ಯಾಜ್ಯ ಅಂತಕ್ಕಂಥದ್ದು ಇಲ್ಲಿ ಬರ್ದೇನೆ. ಓಕೆನಾ? ರೈಟ್. ಅಂತ 18ನೇ ನೋಡಿ, ಈ ಚಿತ್ರಗಳನ್ನು ಗಮನಿಸು, ಸರಿಯಾದ ಚಿತ್ರದ ಮುಂದೆ ಸ್ಮೈಲಿಯನ್ನು ಬಿಡಿಸು, ಸರಿ ಇಲ್ಲದ ಚಿತ್ರದ ಮುಂದೆ ಸ್ಯಾಡ್ ಫೇಸ್ ಚಿತ್ರವನ್ನು ಬಿಡಿಸು, ಕಾರಣವನ್ನು ನೀನು ಸ್ನೇಹಿತರೊಂದಿಗೆ ಚರ್ಚಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದರಲ್ಲಿ ನೋಡಿ, ಇದರಲ್ಲಿ ನಗ್ತಾ ಇದ್ದಾರೆ ಮಕ್ಕಳೇ ಖುಷಿಯಿಂದ. ಆಗ ಖುಷಿಯ ಒಂದು ಚಿತ್ರದಲ್ಲಿ ಸ್ಮೈಲಿ ಚಿತ್ರವನ್ನ, ನಗ್ತಾ ಇರ್ತಕ್ಕಂಥ ಚಿತ್ರವನ್ನ ಇಲ್ಲಿ ಬಿಡಿಸಿದ್ದೀನಿ. ಇಲ್ಲಿ ದುಃಖದಿಂದ ಇದೆ, ಅದಕ್ಕೆ ಇಲ್ಲಿ ಸ್ಯಾಡ್ ಚಿತ್ರವನ್ನು ಇಲ್ಲಿ ಬಿಡಿಸಿದ್ದೀನಿ. ಇಲ್ಲಿ ಸ್ಯಾಡ್ ಆಗಿ ದುಃಖದಿಂದ ಈಕೆ ಬರೀತಾ ಇದ್ದಾರೆ, ಆದ ಕಾರಣ ಸ್ಯಾಡ್ ಚಿತ್ರ ಬಿಡಿಸಿದ್ದೀನಿ. ಇವನು ನಗುಮುಖವಾಗಿ ಓದ್ತಾ ಇದ್ದಾನೆ, ಆದ ಕಾರಣ ಸ್ಮೈಲಿ ಚಿತ್ರವನ್ನು ಇಲ್ಲಿ ಬಿಡಿಸಿದ್ದೀನಿ, ನಗ್ತಾ ಇರ್ತಕ್ಕಂಥ ಚಿತ್ರ. ಆನಂತರ ಇಷ್ಟಪಟ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದಾಳೆ, ಆದ ಕಾರಣ ಇಲ್ಲಿ ಏನ್ ಮಾಡಿದೀನಿ, ಸ್ಮೈಲಿ ಚಿತ್ರ ಬಿಡಿಸಿದ್ದೀನಿ. ಅವನು ಊಟನ ಚೆಲ್ತಾ ಇದ್ದಾನೆ, ಆದ ಕಾರಣ ಸ್ಯಾಡ್ ಚಿತ್ರವನ್ನು ಇಲ್ಲಿ ಹಾಕಿದ್ದೀನಿ ಮಕ್ಕಳೇ. ಇದ್ರ ಬಗ್ಗೆ ನಿಮ್ಮ ಸ್ನೇಹಿತರನ್ನು ಚರ್ಚೆ ಮಾಡಿ, ನಿಮ್ಮ ತರಗತಿಯಲ್ಲಿ ನಿಮ್ಮ ಶಿಕ್ಷಕರು ಮಾಡಿಸ್ತಾ ಹೋಗ್ತಾರೆ. ಓಕೆನಾ? ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಿಂಬೆ ಹಣ್ಣಿನ ಪಾನೀಯ ತಯಾರಿಸುವ ವಿಧಾನವನ್ನು ಅದಲು ಬದಲು ಮಾಡಿಕೊಟ್ಟಿದೆ, ಅನುಕ್ರಮವಾಗಿ ಬರೆ ಅಂತಿದೆ. ಇಲ್ಲಿ ನೋಡಿ, ಇಲ್ಲಿ ಉಲ್ಟಾ ಪಲ್ಟಾ ಕೊಟ್ಟರೆ ಅದನ್ನ ಸೀದಾ ಬರ್ದೇನೆ. ಇಲ್ಲಿ ಈ ಪಾಯಿಂಟ್ ಅಂತಕ್ಕಂಥದ್ದು ಒಂದನೇ ಪಾಯಿಂಟ್, ಈ ಪಾಯಿಂಟ್ ಅಂತಕ್ಕಂಥ ಎರಡನೇ ಪಾಯಿಂಟ್, ಇದು ಮೂರನೇ ಪಾಯಿಂಟ್, ಇದು ನಾಲ್ಕನೇ ಪಾಯಿಂಟ್, ಇದು ಐದು, ಇದು ಆರು ಅಂತಕ್ಕಂಥದ್ದು. ಈ ಪಾಯಿಂಟ್ ವೈಸ್ ಇದೇ ಪಾಯಿಂಟ್ ವೈಸ್ ಇಲ್ಲಿ ಬರೀತಾ ಹೋಗಿದ್ದೇನೆ. ಓಕೆನಾ? ರೈಟ್. 20ನೇ ನೋಡಿ, ಈ ಕೆಳಗಿನವುಗಳನ್ನು ಓದು, ಸರಿ ಇದ್ದರೆ ಸರಿ ಗುರುತನ್ನು ಹಾಗೂ ತಪ್ಪಿದರೆ ತಪ್ಪು ಗುರುತು ಹಾಕು ಅಂತ ಕೇಳಿದ್ರೆ. ಓಕೆನಾ? ಇಲ್ಲಿ ಒಂದೆರಡು ಹೇಳ್ತೀನಿ ನಿಮಗೆ, ಮುಂದೆ ನೋಡ್ತಾ ಹೋಗಿ, ನಿಮ್ಮ ಪೋಷಕರ ಸಹಾಯ ಪಡ್ಕೊಂತ ಹೋಗಿ. ಪ್ಲಾಸ್ಟಿಕ್ ಚೀಲಗಳನ್ನು ಎಲ್ಲೆಂದರಲ್ಲಿ ಬೀಸಾಡ್ತೀಯ ನೀನು? ಇಲ್ಲ, ಬೀಸಾಡೋದಿಲ್ಲ, ರಾಂಗ್ ಚಿತ್ರ ಹಾಕಿದ್ದೀನಿ. ಪ್ಲಾಸ್ಟಿಕ್ ವಸ್ತುಗಳನ್ನು ಇದನ್ನು ಮರುಬಳಕೆ ಮಾಡುವೆ ಅಂತಂದ್ರೆ ಎಸ್, ನಾನು ಮತ್ತೆ ಮರುಬಳಕೆ ಮಾಡ್ತೇನೆ ಪ್ಲಾಸ್ಟಿಕ್ ಅಂತಕ್ಕಂಥದ್ದು, ಟಿಕ್ ಚಾತ್ರಿ ಹೊಡೆದೀನಿ. ಹಾಗಾದ್ರೆ ಈ ರೀತಿಯಾಗಿ ನೀವೇನ್ ಮಾಡ್ತಾ ಹೋಗ್ತೀರಾ ಅಂದ್ರೆ ಕರೆಕ್ಟ್ ಕರೆಕ್ಟ್ ಆಗ್ತಾ ಹೋಗಿ, ರಾಂಗ್ ಇದ್ರೆ ಆಗ್ತೀವಿ, ರಾಂಗ್ ಆಗ್ತಾ ಹೋಗಿ. ಓಕೆನಾ? 21 ನೋಡಿ, ಕೊಟ್ಟ ಸಂದರ್ಭಗಳಿಗೆ ನಿನ್ನ ಪ್ರತಿಕ್ರಿಯೆಯನ್ನು ಆಯ್ದು ಬರೆ ಅಂತ ಹೇಳಿದೆ. ಇಲ್ಲಿ ಸಂದರ್ಭಗಳು ಕೊಟ್ಟಿದ್ದಾರೆ, ಆಶ್ಚರ್ಯ, ಕೋಪ, ದುಃಖ, ಸಂತೋಷ, ನಗು, ಹಾಸ್ಯ, ಭಯ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಉದಾಹರಣೆ ಹೇಳಿದ್ದಾರೆ, ನಾನು ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ, ಯಾವುದೇ ಒಂದು ಸ್ಪರ್ಧೆ ಭಾಗವಹಿಸಿದಾಗ ನಿಮ್ಗೆ ಹೆಂಗಾಗುತ್ತೆ? ಸಂತೋಷವಾಗಿರ್ತೀರಾ. ಮನೆಯಲ್ಲಿ ನನ್ನ ಕುಟುಂಬ ಹುಟ್ಟುಹಬ್ಬ ಮರೆತಾಗ, ನಿಮ್ಮ ಮನೆಗೆ ಬರ್ತ್ಡೇ ಮರ್ತು ಬಿಟ್ಟಿರಪ್ಪ ನಿಂದು, ಅವಾಗ ಏನಾಗುತ್ತೆ? ಸಂತೋಷ ಅನ್ಸ್ತದ, ದುಃಖ ಅನಿಸ್ತದ? ಅದು ದುಃಖ ಅಂತ ಇಲ್ಲಿ ಬರ್ತೇನೆ. ಓಕೆನಾ? ನಾನು ಮಾತನಾಡುವಂತೆ ನನ್ನ ಗೆಳೆಯ ಗೆಳತಿ ಅನುಕರಣೆ ಮಾಡಿದಾಗ, ನೀನ್ ಹೆಂಗ್ ಮಾತಾಡ್ತಿ ಪಕ್ಕ ನಿಮ್ ಫ್ರೆಂಡ್ ಹೆಂಗೆ ಮಾತಾಡ ಅನ್ಕ ಒಂದ್ಸತ್ ಕೋಪ ಬರುತ್ತೆ, ಒಂದ್ಸತ್ ನಗು ಬರ್ತದ ಅವ್ರು ನೋಡಿ. ಆ ರೀತಿಯಾಗಿ ನಾ ಇಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಇವನ್ನೆಲ್ಲ ಬರಿತಾ ಹೋಗಿದ್ದೀನಿ ಮಕ್ಕಳೇ. ಓಕೆನಾ? ರೈಟ್. ಅಂತ ನೋಡಿ, ಇಲ್ಲಿ ನೋಡಿ, ಶೌಚಾಲಯ ಬಳಸುವಾಗ ಅನುಸರಿಸಬೇಕಾದ ಕ್ರಮಗಳನ್ನು ನೀಡಿದೆ. ಪ್ರತಿದಿನ ನೀನು ಅನುಸರಿಸುವ ಹಂತಗಳನ್ನು ಕ್ರಮವಾಗಿ ಬರಿ ಅಂತ ಹೇಳಿ ಉಲ್ಟಾ ಪಾಲ್ಟ ಕೊಟ್ಟಿದ್ದಾನೆ. ಶೌಚಾಲಯ ಬಳಸ್ತಕ್ಕಂಥ ವಿಧಾನವನ್ನ ಇಲ್ಲಿ ಕರೆಕ್ಟಾಗಿ ನಾನು ಇಲ್ಲಿ ಬರಿತಾ ಇದ್ದೀನಿ. ಈ ರೀತಿ ನೀವು ಬರಿತಾ ಹೋಗಿ ಮಕ್ಕಳೇ. ಓಕೆನಾ? ಅಂತ 23 ನೋಡಿ, ಚಿತ್ರ ನೋಡಿ ಉತ್ತರಿಸುವಂತಿದೆ. ಈ ಚಿತ್ರದಲ್ಲಿ ಏನ್ ಕಾಣ್ತಾ ಇದೆ ಕೇಳಿದ್ರೆ ಮೊದಲನೇ ಪ್ರಶ್ನೆ, ಈ ಚಿತ್ರದಲ್ಲಿ ನಿನಗೆ ಏನು ಕಾಣುತ್ತಿದೆ ಅಂದ್ರೆ ನಾಯಿ ಮರಿಗೆ ಕಾಲಿಗೆ ಗಾಯವಾದ ಕಾರಣ ಕಾಲು ಎತ್ತಿದ ಚಿತ್ರ ದೃಶ್ಯ ನಿನಗೆ ಕಾಣ್ತಾ ಇದೆ, ಚಿತ್ರ ಕಾಣ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀನು ಏನು ಮಾಡ್ತಿದ್ದೀನಿ ಅಂದ್ರೆ ಇಂತಹ ಸಂದರ್ಭದಲ್ಲಿ ನಾನು ಪಶು ವೈದ್ಯರ ಬಳಿ ಹೋಗಿ ನಾಯಿಗೆ ಚಿಕಿತ್ಸೆ ಕೊಡಿಸಿ ಆರೈಕೆ ಮಾಡುವೆ ಅಂತಕ್ಕಂಥದ್ದು ಇಲ್ಲಿ ನಾನು ಬರ್ದೇನೆ. ಓಕೆನಾ? ರೈಟ್. ಅಂತ ನೋಡಿ, ಇಲ್ಲಿ ಕೆಲವು ಹೇಳಿಕೆಗಳನ್ನು ನೀಡಿದೆ, ಅವುಗಳನ್ನು ಓದಿ ಸರಿಯಾದ ಚಿತ್ರಗಳಿಗೆ ಗೆರೆ ಎಳೆದು ಹೊಂದಿಸುವಂತಿದೆ. ಇಲ್ಲಿ ಚಿತ್ರ ಕೊಟ್ಟಿದ್ದಾನೆ, ಇದಕ್ಕೆ ಕರೆಕ್ಟ್ ಇರತಕ್ಕಂಥ ಕೊಟೇಶನ್ ಹೆಸರು ಕೊಟ್ಟಿದ್ದಾನೆ. ಏನಂತೇಳಿ ಯಾವ ರೀತಿ ಬಳಸಬೇಕಂತ ನೋಡ್ತಾ ಹೋಗೋಣ. ಇಲ್ಲಿ ಚಾಕಿನ ಚಿತ್ರ ಕೊಟ್ಟು ಇದು ಬಳಸಬಾರ್ದು ಅಂತ ಹೇಳಿದ್ದಾನೆ. ಇಲ್ಲಿ ನೋಡಿ, ಇದಕ್ಕೆ ಹಾಕಿದ್ದೇನೆ, ಹಿರಿಯರ ಮಾರ್ಗದರ್ಶನ ಪಡೆದು ಚೂಪಾದ ವಸ್ತುಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು. ಚೂಪಿರ್ತಕ್ಕಂಥ ವಸ್ತುಗಳು ನಾವು ಮುಟ್ಟಕೋಬಾರ್ದು, ಹಿರಿಯರ ದೊಡ್ಡವರ ಸಹಾಯ ಪಡ್ಕೊಂಡು ನಾವು ಮುಟ್ಟಬೇಕು. ಓಕೆನಾ? ರೈಟ್. ಅಂತ ಅವರು ಉಪಯೋಗ ಕೊಟ್ಟರೆ ಮಾತ್ರ ಅವ್ರ ಎದುರಿಗೆ. ಆನಂತರ ಇಲ್ಲಿ ಮೇಲ್ಮೆಗೆಲ್ಲ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಮನೆಯ ತೆರೆದ ಮಾಳಿಗೆಯ ಮೇಲೆ ಆಡುವುದಿಲ್ಲ, ಆಡಬಾರ್ದು ಅಲ್ಲಿ ಮೇಲೆ. ಓಕೆನಾ? ಇಲ್ಲಿ ನೋಡಿ ಏನ್ ಕಾಣ್ತಾ ಇದೆ ಅಂದ್ರೆ ಹಿರಿಯರ ಮಾರ್ಗದರ್ಶನ ಇಲ್ಲದೆ ಚಾರ್ಜರ್, ಇಸ್ತ್ರಿ ಪೆಟ್ಟಿಗೆ ಇತ್ಯಾದಿ ವಸ್ತುಗಳನ್ನು ಬಳಸುವುದಿಲ್ಲ, ಬಳಸಲೇಬಾರ್ದು. ಓಕೆನಾ? ದೊಡ್ಡವರು ಇರಲೇಬೇಕು. ಅದ ಅಂತ ನೋಡಿ, ಇದು ನೋಡಿ, ಹಿರಿಯರ ಸಹಾಯವಿಲ್ಲದೆ ಈಜುವುದಿಲ್ಲ ಅಂತಕ್ಕಂಥ ತಿಳಿತಾ ಹೋಗಿ ಮಕ್ಕಳೇ. ಅದ ಅಂತ ನೋಡಿ, ಇಲ್ಲಿ ಕೊನೆಗಿದೆ, ರಸ್ತೆಯನ್ನು ಎಚ್ಚರಿಕೆಯಿಂದ ದಾಟಬೇಕು. ಅದೇ ಎಸ್ಪೆಷಲಿ ಜೀಬ್ರಾ ಕ್ರಾಸಿಂಗ್ ಇದ್ದಾಗ ಮಾತ್ರ ಅಲ್ಲಿ ಅದ್ರ ಮೇಲೆ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ. ಓಕೆ, ಈ ವಸ್ತುಗಳನ್ನು ಏತಕ್ಕಾಗಿ ಬಳಸುವೆ ಬರೀ ಅಂತ ಕೇಳಿದ್ದಾರೆ. ಇದು ಹಲ್ಲುಜ್ಜಕ್ಕೆ, ಉಗುರು ಕಟ್ ಮಾಡ್ಲಿಕ್ಕೆ, ತಲೆ ಬಾಚ್ಲಿಕ್ಕೆ, ಸ್ನಾನ ಮಾಡಲು, ಕೈ ತೊಳಿಲ್ಲ ಅಂತ ಬರ್ತೇನೆ. ಇಲ್ಲಿ ಒಗಟು ಬಿಡಿಸಿ ಜಾಣರೆ, ಒಗಟು ಬಿಡಿಸಿ ಜಾಣರೆ ಅಂತ ಕೊಡಿದ್ದಾರೆ. ಒಗಟು ಕೊಡಿದ್ದಾರೆ, ಅದಕ್ಕೆ ಸರಿಯಾದ ಉತ್ತರಕ್ಕಂತ ಇಲ್ಲಿ ಬರಿತಾ ಹೋಗಿದ್ದೀನಿ. ಓಕೆನಾ? 27 ನೋಡಿ, ಈ ಚಿತ್ರವನ್ನು ಗಮನಿಸು, ಇಲ್ಲಿ ಕಾಣುವ ಪ್ರಾಣಿಗಳ ಹೆಸರುಗಳನ್ನು ಪಟ್ಟಿ ಮಾಡು ಅಂತ ಹೇಳಿದೆ. ಇಲ್ಲಿ ಇರ್ತಕ್ಕಂಥದ್ದು ನೆಲದ ಮೇಲೆ ವಾಸಿಸ್ತಕ್ಕಂಥ ಪ್ರಾಣಿಗಳು ಯಾವ್ಯಾವು ಅಂದ್ರೆ ಇಲ್ಲಿ ನೋಡಿ, ಕುದುರೆ, ಕುರಿ, ಎತ್ತು, ಕೋಳಿ, ಹಸು, ಕೋಣ ಅಂತ ನಾನು ಬರ್ತೇನೆ. ಇದೆಲ್ಲಿರ್ತಾವ ಅಂದ್ರೆ ನೆಲದ ಮೇಲೆ ವಾಸವಿರ್ತಕ್ಕಂಥ ಪ್ರಾಣಿಗಳು. ಆನಂತರ ನೀರಿನಲ್ಲಿ ವಾಸವಿರ್ತಕ್ಕಂಥ ಪ್ರಾಣಿಗಳು ಯಾವ ಅಂದ್ರೆ ಮೀನು, ಬಾತ್ಕೋಳಿ, ಆಮೆ. ಇಲ್ಲಿದೆ ಮೀನು, ಬಾತ್ಕೋಳಿ, ಆಮೆ ಅಂತಕ್ಕಂಥದ್ದು. ಆನಂತರ ನೆಲ ಮತ್ತು ನೀರಿನ ಎರಡರಲ್ಲೂ ವಾಸ ಮಾಡ್ತೇವೆ. ಮೊಸಳೆ ನೀರಿನಲ್ಲಿ ಇರುತ್ತೆ, ನೆಲದ ಮೇಲೆ ಇರ್ತದೆ. ಆಮೆ ನೆಲದ ಮೇಲೆ ಇರ್ತದೆ, ನೀರಿನಲ್ಲಿ ಇರುತ್ತೆ. ಕಪ್ಪೆ ಕೂಡ ಎರಡರಲ್ಲಿ ವಾಸ ಮಾಡ್ತೇವೆ, ಬಾತ್ಕೋಳಿ ಕೂಡ ಎರಡರಲ್ಲಿ ವಾಸ ಮಾಡುತ್ತೆ. ಅದಕ್ಕೆ ಈ ಹೆಸರುಗಳನ್ನು ಬರಿತಾ ಹೋಗಿದ್ದೀನಿ. ಮುಂದೆ ನೋಡ್ತಾ ಹೋಗೋಣ.
ಇಲ್ಲಿ ನೋಡಿ 28, ಸಹ ಸಂಬಂಧ ಇರುವ ಚಿತ್ರಗಳನ್ನು ಗಮನಿಸು, ಸೂಕ್ತ ಆಯ್ಕೆ ಚಿತ್ರ ಗುರುತು ಹಾಕು, ನಿನ್ನ ಆಯ್ಕೆ ಕಾರಣ ಬರೆ ಅಂತ ಹೇಳಿದ್ರೆ ಇಲ್ಲಿ ಗುರುತು ಹಾಕೋದು ಅದಕ್ಕೆ ತಕ್ಕಂತೆ ಇಲ್ಲಿ ನಾನು ಬರಿತಾ ಹೋಗಿದ್ದೀನಿ. ಓಕೆನಾ? 29 ನೋಡಿ, ಈ ಚಿತ್ರಗಳನ್ನು ಗಮನಿಸು, ನೀನು ಮಾಡುವ ಕೆಲಸಗಳ ಮುಂದೆ ಗುರುತು ಟಿಕ್ ಗುರುತು ಹಾಕು, ಇವುಗಳಲ್ಲಿ ನೀನು ಹೆಚ್ಚು ಇಷ್ಟಪಡುವ ಕೆಲಸ ಬಗ್ಗೆ 2-3 ವಾಕ್ಯಗಳಲ್ಲಿ ಬರಿ ಅಂತ ಹೇಳಿದ್ರೆ, ನೀವು ಈ ಕೆಲಸ ಮಾಡ್ಲಿಕ್ಕೆ ಇಷ್ಟನಾ, ನಿಮ್ಗೆ ಯಾವ ಇಷ್ಟ ಅಂದ್ರೆ ಅದು ಟಿಕ್ ಹಾಕ್ತಾ ನನಗೆ 4ಕ್ಕೆ 4 ಇಷ್ಟನೇ, ಅದಕ್ಕೆ 4 ಹಾಕಿದ್ದೀನಿ. ಇದರಲ್ಲಿ ಯಾವ್ದಾದ್ರು ನಿಮ್ಗೆ ಇಷ್ಟವಾಗಿರ್ತಕ್ಕಂಥದ್ದು ಬಗ್ಗೆ ಬರೀರಿ ಅಂತ ಹೇಳಿದ್ರೆ, ನಾ ಅಮ್ಮನಿಗೆ ಇರೋದಂದ್ರೆ ನನಗಿಷ್ಟ, ನಾನು ಅಮ್ಮನಿಗೆ ಕೆಲಸ ಮಾಡಲು ಸಹಾಯ ಮಾಡುವೆ, ಅಮ್ಮನ ಜೊತೆ ತರಕಾರಿ ತರಲು ಹೋಗುವೆ, ತರಕಾರಿಯನ್ನು ತೊಳೆದು ಕೊಡುವೆ, ಅಮ್ಮನ ಅಡುಗೆ ಮಾಡಲು ಸಹಾಯ ಮಾಡುವೆ ಅಂತಕ್ಕಂಥ ಇಲ್ಲಿ ಬರೆದೇನೆ. ಇದ್ರ ಬಗ್ಗೆ ನಾನು ಬರೆದೇನೆ. ಓಕೆ, ಅಂದ್ರೆ ನಿಮ್ಗೆ ಯಾವ ಇಷ್ಟ ಆಗುತ್ತೆ ಅದಕ್ಕೆ ಬರಿತಾ ಹೋಗಿ ಮಕ್ಕಳೇ. ಈ ಸಂಕೇತಗಳು ಏನನ್ನು ಸೂಚಿಸ್ತದೆ ಅಂತಕ್ಕಂಥದ್ದು ಇದ್ರ ಬಗ್ಗೆ ಇಲ್ಲಿ ಬರಿತಾ ಹೋಗಿದ್ದೀನಿ, ನೀವು ಇದು ನೋಡಿ ಬರಿತಾ ಹೋಗಿ ಮಕ್ಕಳೇ. ಓಕೆನಾ? ರೈಟ್. ಅಂತ ನೋಡಿ ಇಲ್ಲಿ 31, ಈ ಚಿತ್ರಗಳಲ್ಲಿರುವ ವ್ಯಕ್ತಿಗಳನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸು ಅಂತಾರೆ. ಇವರು ಯಾರಂದ್ರೆ ಸೈನಿಕ ಅಂತಕ್ಕಂಥದ್ದು. ಇವರು ಎಲ್ಲಿ ಕೆಲಸ ಮಾಡ್ತಾರೆ? ದೇಶದ ಗಡಿ ಪ್ರದೇಶದಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು. ಇವರಿಂದ ನಮಗೇನು ಆಗುವ ಸಹಾಯ ಏನಂದ್ರೆ ದೇಶವನ್ನು ಶತ್ರುಗಳಿಂದ ರಕ್ಷಿಸ್ತಾರೆ ಅಂತಕ್ಕಂಥದ್ದು. ಇವರು ಯಾರಂದ್ರೆ ವೈದ್ಯರು ಅಂತಕ್ಕಂಥದ್ದು. ಇವರು ಎಲ್ಲಿ ಕೆಲಸ ಮಾಡ್ತಾರೆ? ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು. ಇವರಿಂದ ನಮಗೆ ಹೆಂಗ್ ಸಹಾಯ ಅಂದ್ರೆ ನಮಗೆ ಅನಾರೋಗ್ಯವಾದಾಗ ಚಿಕಿತ್ಸೆ ನೀಡ್ತಾರೆ ಅಂತಕ್ಕಂಥದ್ದು. ಇವರು ಯಾರಂದ್ರೆ ರೈತ ಅಂತಕ್ಕಂಥದ್ದು. ಇವರು ಎಲ್ಲಿ ಕೆಲಸ ಮಾಡ್ತಾರೆ? ಹೊಲ ಗದ್ದೆ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು. ಇವರಿಂದ ನಮಗೇನು ಉಪಯೋಗ? ಆಹಾರ ಬೆಳೆಸ್ತಾರೆ ಇವರು ಅಂತಕ್ಕಂಥದ್ದು. ಇದಕ್ಕೂ ಸರಿಯಾದ ಉತ್ತರ ಆಗಿರ್ತದೆ. ಆ ನಂತರ 32ನೇ ನೋಡಿ, ಈ ಚಿತ್ರವನ್ನು ಗುರುತಿಸಿ ಚೌಕದಲ್ಲಿ ಅವುಗಳ ಹೆಸರು ಬರಿ ಅಂತ ಕೇಳಿದ್ರೆ. ಓಕೆನಾ? ಈ ಚಿತ್ರಗಳು ಗುರುತಿಸ್ತಕ್ಕಂಥ ಪಪ್ಪಾಯಿ ಗಿಡ ಅಂತಕ್ಕಂಥದ್ದು, ದ್ರಾಕ್ಷಿ ಬಳ್ಳಿ ಅಂತಕ್ಕಂಥದ್ದು, ದಾಸವಾಳ ಗಿಡ ಅಂತಕ್ಕಂಥದ್ದು, ಬಾಳೆ ಗಿಡ ಅಂತಕ್ಕಂಥದ್ದು, ತೆಂಗಿನ ಮರ ಅಂತಕ್ಕಂಥದ್ದು, ಇದು ಮೆಣಸಿನಕಾಯಿ ಗಿಡ ಅಂತಕ್ಕಂಥದ್ದು, ಮಾವಿನ ಮರ ಅಂತಕ್ಕಂಥದ್ದು, ಬದನೆಕಾಯಿ ಗಿಡ ಅಂತಕ್ಕಂಥದ್ದು, ಕಲ್ಲಂಗಡಿ ಬಳ್ಳಿ ಅಂತಕ್ಕಂಥದ್ದು. ಈ ರೀತಿ ನೀವು ಗುರುತಿಸ್ತಾ ಹೋಗಿ ಮಕ್ಕಳೇ. ರೈಟ್. ಹಾಗಾದ್ರೆ ಮುಂದಿನ ಒಂದು ಅಧ್ಯಯನವನ್ನ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿತೋಗೋಣ. ಹಾಗೆ ಇಲ್ಲಿಯವರೆಗೆ ನಿಮಗೆ ಅರ್ಥ ಆಯ್ತು, ಅರ್ಥವಾದ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ರೀಚ್ ಆಗಲಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.